ಒಂದು.
ತನ್ನ ದೂತರು ಇಲ್ಲೇ ಸಂಚಾರ ಮಾಡ್ತಾ ಇದ್ದಾರೆ. ತನಗೆ ಎರಡೇ ಕಣ್ಣಲ್ಲ, ತಾನು ಬಾಲನ್ನು ಹಿಡಿತಾನೆ, ತಲೆಯನ್ನು ಹಿಡಿತಾನೆ. ತನ್ನನ್ನು ಭಯಪಟ್ಟು ಆರಾಧನೆ ಮಾಡಿ ಅಂತ ಹೇಳಲಿಲ್ಲ, ಪ್ರೀತಿಯಿಂದ ಭಕ್ತಿಯಿಂದ ಆರಾಧನೆ ಮಾಡಿ ಅಂತ. ಹನ್ನೆರಡು ವರ್ಷದಿಂದ ಈ ಉದ್ಯಮ ಕ್ಷೇತ್ರದಲ್ಲಿ ಅನೇಕ ಅನೇಕ ಮಾನಸಿಕ ಗೊಂದಲಗಳು, ಅಸ್ಪಷ್ಟ ತೀರ್ಮಾನಗಳು. ಇದು ದೇವಾಲಯ ಇದ್ದ ಹಾಗೆ ನ್ಯಾಯಾಲಯ ಆಗಬಾರ್ದ. ಇದು ಅನಂತ ಕೊಡುವಂತಹ ವಾಗ್ದಾನ. ಪರ್ವಕಾಲದಲ್ಲಿ ತನ್ನ ವಿದ್ವಾನರ ಮೂಲಕವಾಗಿ ವಿಪ್ರೋತ್ತಮರೆಲ್ಲ ಸೇರಿಕೊಂಡು ತಾತ್ಕಾಲಿಕವಾಗಿ ಒಂದು ಚೂಟಿ ನೋಡಿದ್ರು ತನ್ನನ್ನು. ಇಂದಿನ ದಿನ ಈ ಪ್ರಾಯಶ್ಚಿತ್ತವನ್ನು ಮಾಡಿ ಎಷ್ಟೆಲ್ಲ ತನ್ನ ಚಿತ್ರೋದ್ಯಮದ ಎಲ್ಲ ನಟರು, ನಟಿಯರು, ಸಹಪಾಠಿಗಳು, ನಿರ್ದೇಶಕರು ಅಷ್ಟೇ ಅಲ್ಲದೆ ಅನೇಕ ರೀತಿಯ ಕೈಂಕರ್ಯವನ್ನು ಮಾಡಿಕೊಂಡು ಬರತಕ್ಕಂತಹ ಸಹೋದರರಿಗೆಲ್ಲ ತಿಳಿಸಿದ್ರೂ ಕೂಡ ಬಹುಸಂಖ್ಯೆ ಇಲ್ಲ, ಅಲ್ಪಸಂಖ್ಯೆ ಆಗಿದೆ. ಇದು ಸಂಖ್ಯೆ ಸ್ವಲ್ಪ ಗೊಂದಲ ಆಯಿತು, ಅಸಮಾಧಾನ ಆಯಿತು. ಆದರೂ ದನ ಮತ್ತೆ ಕರು ಇದ್ದಾಗ ಕರುವನ್ನು ಗೂಟ ಹಾಕಿ ತಾನು ಬಿಡುವುದು, ಕರು ಮೇಯ್ತಾ ಹೋಗ್ತದೆ, ಕೊನೆಗೆ ಬರ್ಬೇಕೆಲ್ಲಿಗೆ?
ತಾಯಿ ತಾಯಿ ಇದ್ದಂಗೆ,
ಹಾ ಅಲ್ವಾ? ಎಲ್ಲಿಗೆ?
ತಾಯಿ ಇದ್ದಂಗೆ.
ಅಲ್ಲ ಅಲ್ಲ ಅಲ್ಲ, ಗೂಟ ಹಾಕಿದಲ್ಲಿಗೆ. ದಿಯೋ ಯೋನ ಪ್ರಚೋದಯಾತ್, ಪ್ರಚೋದನೆ ಮಾಡಿಕೊಳ್ಳ್ರು ಸನ್ನಿಧಾನ. ತಾವೆಲ್ಲ ಪುಟ್ಟ ಶಿಶುಗಳು ಮಾತು ಹೇಗೆ ಪ್ರೀತಿಯಿಂದ ಲಾಲಿಸಿ ಲಾಲಿಸಿ ಕಷ್ಟ ದುಃಖ ಸುಖವನ್ನು ಸರಿದೂಗಿಸಿಕೊಂಡು ಹೋಗ್ತದೆಯೋ ಅದೇ ರೀತಿಯಾಗಿ ಇಂದಿನ ದಿನ ನೋಡೋಣ, ಇರುವ ಅಲ್ಪ ಪ್ರಾಯಶ್ಚಿತ್ತವನ್ನು ಮಾಡಿ ಬರುವಂತಹ ಪ್ರೇರಣೆ ಆಗಲಿ ಎನ್ನುವಂತಹ ಒಂದು ಅವಕಾಶವನ್ನು ಕಲ್ಪಿಸಿದಂತಹ ತನ್ನ ವಿದ್ವಾನರು ಪ್ರಶ್ನೆಯ ಮೂಲಕವಾಗಿ ವಿಪ್ರರನ್ನೆಲ್ಲ ಕರೆತರಿಸಿ ತಮ್ಮೆಲ್ಲರ ಪ್ರೀತಿ ಭಕ್ತಿ ಇದೆಲ್ಲ ಮುಂದಿಟ್ಟುಕೊಂಡು ಈ ಕ್ಷೇತ್ರದಲ್ಲಿ ಇಂದಿನ ದಿನ ಈ ಪ್ರಾಯಶ್ಚಿತ್ತ ಮಾಡಿದ್ರು. ಮಾಡಿರ್ತಕ್ಕಂಥ ಪ್ರಾಯಶ್ಚಿತ್ತದಿಂದ ಸನ್ನಿಧಾನಕ್ಕೆ ತೃಪ್ತಿಯಾಗಿದೆ. ತಾನು ಕೋಪ ಪಡುವುದಿಲ್ಲ, ಆದರೂ ಸ್ವಲ್ಪ ಭಯಪಡಿಸ್ಬೇಕಲ್ವಾ?
ಅಷ್ಟೇ ಅಲ್ಲದೆ ಇಲ್ಲಿ ಮೂರು ತಲೆಮಾರಿನ ಹಿಂದೆ ತನ್ನದಾದಂತಹ ಸಾನ್ನಿಧ್ಯ ಇತ್ತು. ಉತ್ತರ ಹಾಗೂ ದಕ್ಷಿಣ ಭಾಗದಲ್ಲಿ ಎರಡು ಜಲಪ್ರದೇಶ ಇತ್ತು. ತನ್ನ ನಾಗರಗಳು ಸಂಚರಿಸಿಕೊಂಡು ಬಂದಂತಹ ಸ್ಥಳ ಮಾತ್ರವಲ್ಲದೆ ದೇವಿಗೆ ಸಂಬಂಧವಾದಂತಹ ಸಾನ್ನಿಧ್ಯ ಇಂದೂ ಕೂಡ ನಾಗ ಸಾನ್ನಿಧ್ಯವೂ ದೇವಿಗೆ ಸಂಬಂಧವಾದಂತಹ ಸಾನ್ನಿಧ್ಯವು. ಇದು ಕನ್ನಿಕೆ ಈ ವೃಕ್ಷದಲ್ಲಿದೆ ನೋಡು. ಹಾಗಾಗಿ ಬರುವಾಗ.